ಇದು ಗುರುಪುರ ಮೂಳೂರು ಗ್ರಾಮದ ಮಠದ ಗುಡ್ಡೆ ನಿವಾಸಿ ಡೊನಾಲ್ಡ್ ಡೆನ್ಜಿಲ್ ಮಸ್ಕರೇನಸ್ ಕುಟುಂಬದ ಕರುಣಾಜನಕ ಸ್ಥಿತಿ. 32 ವರ್ಷದ ಡೊನಾಲ್ಡ್ ಅವರು ಮಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಲೋಡಿಂಗ್ ಕೆಲಸ ಮಾಡ್ತಾ ಇದ್ರು. ಶ್ರಮಜೀವಿಯಾಗಿದ್ದ ಇವರು ಇಡೀ ಕುಟುಂಬವನ್ನ ಸಾಕ್ತಾ ಇದ್ರು. ಆದರೆ ಇದ್ದಕ್ಕಿದ್ದಂತೆ ಅವರು ಅಸೌಖ್ಯಕ್ಕೀಡಾದ್ರು. ಚಿಕಿತ್ಸೆ ಪಡಿತಾ ಇದ್ರೂ ಕಾಯಿಲೆ ಉಲ್ಬಣಗೊಂಡಾಗ ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡಿಸಿದ್ರು. ಆಗ ಇವರ ಎರಡೂ ಕಿಡ್ನಿಗಳು ವಿಫಲಗೊಂಡಿರುವುದು ಪತ್ತೆಯಾಯಿತು. ಚಿಕಿತ್ಸೆಗಾಗಿ 4-5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು, ಇದೀಗ ಡಯಾಲಿಸಿಸ್ಗಾಗಿ ಹಣ ಹೊಂದಿಸುವುದೇ ಕಷ್ಟವಾಗಿದೆ. ವಾರಕ್ಕೆ 2 ಬಾರಿ ಡಯಾಲಿಸಿಸ್ ಮಾಡಿಸಬೇಕಾಗಿದ್ದು, ಇದಕ್ಕೆ ಹಣ ಹೊಂದಿಸಲು ಪರದಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಡೊನಾಲ್ಡ್ ಅವರ ತಂದೆ ಡೆನ್ಜಿಲ್ ಮಸ್ಕರೇನಸ್ ಅವರಿಗೆ ಕೆಲವು ವರ್ಷಗಳ ಹಿಂದೆ ಸಂಭವಿಸಿದ ಅಪಘಾತದಲ್ಲಿ ಕಾಲನ್ನೇ ಕಳೆದುಕೊಂಡಿದ್ದಾರೆ. ಇವರಿಗೂ ಸಾಕಷ್ಟು ಹಣ ಖರ್ಚಾಗಿದೆ. ಪುತ್ರ ಡೊನಾಲ್ಡ್ ಹಾಗೂ ಇನ್ನೊಬ್ಬ ಮಗ ತಂದೆ ಚಿಕಿತ್ಸೆಯ ಖರ್ಚು, ಮನೆಯನ್ನ ಸಂಭಾಳಿಸಿಕೊಂಡು ಹೋಗ್ತಾ ಇದ್ರು. ಆದರೆ ಇದೀಗ ಡೊನಾಲ್ಡ್ ಅವರು ಎರಡೂ ಕಿಡ್ನಿ ಕಳೆದುಕೊಂಡಿರೋದ್ರಿಂದ ಮನೆಯನ್ನ ನೋಡಿಕೊಳ್ಳುವುದು, ಚಿಕಿತ್ಸೆಗೆ ಹಣ ಹೊಂದಿಸಲು ಪರದಾಡುವಂತಾಗಿದೆ. ತಾಯಿ ಮ್ಯಾಗ್ದಲಿನ್ ಮಸ್ಕರೇನಸ್ ಅವರಿಗೆ ಮಗ, ಗಂಡನನ್ನ ನೋಡಿಕೊಳ್ಳುವ ನಡುವೆ ಬೇರೆ ಯಾವುದೇ ಕೆಲಸ ಮಾಡಲು ಸಮಯ ಸಿಗ್ತಾ ಇಲ್ಲ. ಇದನ್ನೆಲ್ಲ ನೋಡಿ ಅಸಹಾಯಕನಾದ ತಂದೆ ಗುರುಪುರ ಕೈಕಂಬ ಪರಿಸರದಲ್ಲಿ ಕೈ ಚಾಚುವ ಪರಿಸ್ಥಿತಿಗೆ ಬಂದಿದ್ದಾರೆ. ಯಾರಾದರೂ ಕನಿಕರದಿಂದ 10 20 ಹಾಕಿದ್ರಷ್ಟೇ ಚಿಕಿತ್ಸೆ, ಮನೆ ಖರ್ಚು ನಡೆಯುತ್ತದೆ ಎಂದು ಕಣ್ಣೀರು ಹಾಕ್ತಾರೆ. ಹಿಂದೆ ನಾನು ಕೂಲಿ, ತೋಟದ ಕೆಲಸ ಮಾಡುವುದು, ಕಲ್ಲು ಹೊರೋದು ಇತ್ಯಾದಿ ಕೆಲಸ ಮಾಡ್ತಾ ಇದ್ದೆ. ಆದರೆ ಇಂದು ಭಿಕ್ಷೆ ಬೇಡುವ ಸ್ಥಿತಿ ಬಂದಿದೆ ಎಂದು ನೆನೆದು ಅಸಹಾಯಕರಾಗಿ ಕಣ್ಣೀರು ಹಾಕ್ತಾರೆ.
ದೆಪ್ಪುನೆ.
ಮಲ್ತೊಂತಾರ?
ಮರ ಕಡ್ಪುನೆ. ಅವು ಪೂರ ಮಲ್ಪುನೆ.
ಹಾಂ. ಕಾರ್ ಬೇಲೆ ದಾಲ
ಇತ್ತೆ ಮರ ಮೀಜರೆ ಆಪುಜತೆ.
ಅಂದ್.
ನಡಪೆರೆ ಆಪುಜಿ.
ಹಾಂ ಹಾಂ ಹಾಂ. ಕಾಸು ದಾದ ಒಣಸ್.
ಒಣಸ್ ಕೊರ್ಪೆರ್ ಮೂಲು ಇಜ್ಜಿಡ ಮಾರ್ಗ ಪೋಪಿನಿ.
ಹಾಂ.
ಏಡಲ 10 ರೂಪಾಯಿ 20 ರೂಪಾಯಿ ಕೇನುನೆ.
ಕೊರ್ಪೆರಾ?
ಕೊರ್ಪೆರ್.
ಹಾಂ.
ಎನನ್ ತೂದೆ ಕೊರ್ಪೆರ್.
ಹಾಂ.
ದಿಕ್ಕು ತೋಚದ ಡೊನಾಲ್ಡ್ ಕುಟುಂಬಿಕರು ಸಹಾಯಕ್ಕಾಗಿ ಸಹೃದಯಿಗಳ ಸಹಾಯ ಹಸ್ತ ಬಯಸ್ತಾ ಇದ್ದಾರೆ. ಇವರ ಕುಟುಂಬಕ್ಕೆ ನೆರವಾಗುವ ಸಹೃದಯಿಗಳು ಡೊನಾಲ್ಡ್ ಅವರ ಖಾತೆಗೆ ಹಣ ಜಮಾವಣೆ ಮಾಡಿ ಇವರ ಕಣ್ಣೀರು ಒರೆಸಬಹುದಾಗಿದೆ. ಹಣ ನೀಡಲಿಚ್ಛಿಸುವ ದಾನಿಗಳು Donald Denzil Mascarenhas, bank account number 110062869351, bank ಹೆಸರು Canara Bank, Kuntikan branch, IFSC code CNRB0000178, mobile Gpay 7349661868 ಸಂಖ್ಯೆಗೆ ನೆರವನ್ನು ನೀಡಬಹುದಾಗಿದೆ.